ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತು ಪತ್ರಕರ್ತರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ತಗಡೂರ್ ಬಗ್ಗೆ ಮಾತಾಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಪತ್ರಕರ್ತರು ಪತ್ರಕರ್ತರು ಅಂದರೆ ಯಾರು, ಪತ್ರಕರ್ತರು ಹೇಗಿರಬೇಕು, ಪತ್ರಕರ್ತರ ಅವಶ್ಯಕತೆ ಏನಿದೆ, ಪತ್ರಕರ್ತರು ಯಾಕೆ ಬೇಕು, ಪತ್ರಕರ್ತರು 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 ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಪತ್ರಕರ್ತ ಆದವನು ಏನು ಮಾಡಬೇಕು ಅಂತ ಪತ್ರಕರ್ತರಿಗೆ ಗೊತ್ತಿಲ್ಲ. ಸಂವಿಧಾನದಲ್ಲಿ ಪತ್ರಕರ್ತರಿಗಿರ್ತಕ್ಕಂಥ ಬೆಲೆನೇ ಬೇರೆ, ಇವತ್ತಿರ್ತಕ್ಕಂಥ ಪತ್ರಕರ್ತರು ಅಂದರೆ ಈ ಏನು ಸಗಣಿ ತಿನ್ನುವ ಮಾಧ್ಯಮಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆಯ್ತು, ಅದನ್ನು ನಾನು ಪ್ರತಿ ಬಾರಿಯೂ ಹೇಳ್ತಾ ಇರ್ತೀನಿ. ಕಾರಣ ಏನಪ್ಪ ಅಂತ ಹೇಳಿದರೆ, ಒಬ್ಬ ಪತ್ರಕರ್ತ ಹುದ್ದೆಗೆ ಬರಬೇಕು ಅಂತ ಹೇಳಿದರೆ ಎಜುಕೇಷನ್ ಅವಶ್ಯಕತೆ ಅಲ್ರಿ. ಮನುಷ್ಯನಿಗೆ ಬುದ್ಧಿಶಕ್ತಿ ಇರಬೇಕು, ಕೇಳೋ ಶಕ್ತಿ ಇರಬೇಕು ಪ್ರಶ್ನೆಯನ್ನು, ಅದಕ್ಕೆ ಉತ್ತರ ಕೊಡುವಂಥ ಶಕ್ತಿನೂ ಅವನಿಗಿರಬೇಕು. ಅವನು ನಿಜವಾದ ಸಮಾಜದ ಬದಲಾವಣೆಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ. ಆದರೆ ಇವತ್ತು ನಾನಿಲ್ಲಿ ನಿಮಗೆ ಹೇಳೋಕೆ ಹೊರಟಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಕಾರ್ಯನಿರತ ಪತ್ರಕರ್ತರ ಸ್ವ ಸಂಘ ಕಾರ್ಯನಿರತ ಪತ್ರಕರ್ತರ ಸಂಘ ಯಾವಾಗ ಉಟ್ಕೊಂತು, ಯಾವ್ಯಾವಾಗ ಬದಲಾವಣೆ ಆಗ್ಕಂತ ಹೋಯ್ತು, ಯಾಕೆ ಒಬ್ಬ ವ್ಯಕ್ತಿ ಮೂರು ಬಾರಿ ಅಂದ್ರೆ ಹ್ಯಾಟ್ರಿಕ್ ಸುಮ್ಮನೆ ಅಧ್ಯಕ್ಷ ಆಗ್ತಾನೆ ಇದ್ದಾನೆ, ಎರಡು ಸಾವಿರದ ಹದಿನೆಂಟರಿಂದ ಹಿಡಿದು ಇಲ್ಲಿಯವರೆಗೂ ಉಪಾಧ್ಯಕ್ಷ ಆದಂತವನು ಯಾಕೆ ಅದನ್ನ ಪೂರ್ಣ ಅವಧಿಯವರೆಗೂ ಮಾಡ್ತಾ ಇರ್ಲಿಲ್ಲ, ಒಂದು ಬಾರಿ ಎಲೆಕ್ಷನ್ಗೆ ನಿಂತಾದ ಮೇಲೆ ಮತ್ತೆ ಅವನು ಯಾಕೆ ಎಲೆಕ್ಷನ್ ನಿಲ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇವತ್ತು ರಾಜ್ಯಾಧ್ಯಕ್ಷರದ ರಾಜ್ಯಾಧ್ಯಕ್ಷ ಆದವರು ಯಾವ ರೀತಿ ಇರಬೇಕು ಅಂತ ಅಧ್ಯಕ್ಷರಿಗೆ ಗೊತ್ತಿರಬೇಕು. ಯಾಕೆಂದ್ರೆ ಇಡೀ ರಾಜ್ಯವನ್ನಾಳುವ ಎಲ್ಲ ಪತ್ರಿಕೆಗಳ ಅಧ್ಯಕ್ಷನೇ ರಾಜ್ಯಾಧ್ಯಕ್ಷ. ಇವತ್ತು ಪತ್ರಿಕೆಗಳಲ್ಲಿ ಯಾವ್ಯಾವ್ದು ಬರ್ತಾ ಇದೆ ಸತ್ಯ ಎಂಬುದ್ರ ಬಗ್ಗೆ ಸ್ಪಷ್ಟವಾಗಿ ನಿಮಗೆ ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ, ಡಿ ಸಿ ತಗಡೂರವರು ಏನ್ ಮಾಡ್ತಾ ಇದ್ದಾರೆ, ಬೈಲದಲ್ಲಿ ಏನಿರುತ್ತೆ, ಆ ಬೈಲ ಪ್ರಕಾರ ಯಾಕೆ ತಗಡೂರವರು ನಡ್ಕೊಳ್ತಾ ಇಲ್ಲ, ಅವಿರೋಧವಾಗಿ ಯಾಕೆ ಆಯ್ಕೆ ಆಗ್ತಾ ಇದ್ದಾರೆ, ಕುತಂತ್ರದಿಂದ ಮಾಡ್ತಾ ಇರ್ತಕ್ಕಂಥ ಈ ಒಂದು ಆ ಸ್ಪಷ್ಟ ನಿಲುವು ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ಸರ್ಕಾರ ಇದ್ದಾಗ ಕಾರ್ಮಿಕ ಇಲಾಖೆಯಿಂದ ಪಡೆದಂತ ನೋಂದಣಿ ಪ್ರಮಾಣ ಪತ್ರ ನನ್ನ ಹತ್ರನೂ ಇದೆ. ಆ ಪತ್ರದಲ್ಲಿ ಅದರ ಹೆಸರು ಸ್ಟೇಟ್ ಜರ್ನಲಿಸ್ಟ್ ಅಸೋಸಿಯೇಷನ್ ಅಂತ ಇರುತ್ತೆ. ನೋಡಿ, ಪತ್ರಕರ್ತರ ಸಂಘದಲ್ಲಿರ್ತಕ್ಕಂಥವ್ರಿಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪತ್ರಿಕೋದ್ಯಮ ಈ ಖಾಕಿ ಕಾವಿ ಖಾದಿಗಳನ್ನ ನಿದ್ದೆಗೆಡಿಸ್ಬೇಕಾಗಿತ್ತು. ಆದ್ರೆ ಇವತ್ತು ಅವು ಮೂರನ್ನು ಒಳಗಕ್ಕಂಡು ನೆಮ್ಮದಿಯಾಗಿದ್ದಾರೆ. ನಾಚಿಕೆ ಆಗ್ಬೇಕು ಅಂತ ಪತ್ರಕರ್ತರಿಗೆ.
ಬೆಂಗಳೂರು ಎಂಬ ನಾಮಾಂಕಿತದಿಂದ ಸಾಗಿದ ಕೆ ಯು ಡಬ್ಲ್ಯೂ ಜೆ ಮುಂದೆ ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿಯಲ್ಲಿ ಬೈಲ ತಿದ್ದುಪಡಿ ಎಂದು the Karnataka Union of Working Journalist ಅಂತ ಮರುನಾಮಕರಣದಿಂದ ಸಾಗಿದೆ. ಸಂಘಟನೆ ಇಂದಿಗೂ ಇದೆ, ಲೆಟರ್ನೊಂದಿಗೆ ಸಾಗುತ್ತಿದೆ. ಈ ಕುರಿತಂತೆ ದಾಖಲೆಯ ಪ್ರತಿಯನ್ನು ಈ ಮನವಿಯೊಂದಿಗೆ ಲಗತ್ತಿಸಿರುತ್ತೇನೆ. ಎಪ್ಪತ್ತು ವರ್ಷದ ಸಂಘಟನೆ ಸಾಗುತ್ತಿರುವ ಈ ಸಂಘಟನೆಗೆ ಎಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ ಎಂದು ಸುಳ್ಳು ಹೇಳಿಕೊಂಡು ರಾಜಕಾರಣಿಗಳ ಮುಂದೆ ನಾಟಕ ಮಾಡುತ್ತಿದ್ದಾರೆ. ಈ ಸಂಘಟನೆಗೆ ತೊಂಬತ್ತೈದು ವರ್ಷಗಳ ಇತಿಹಾಸ ಇದೆ ಎಂದು ಇಲ್ಲಿನ ಮುಖಂಡರುಗಳು ಹೇಳುತ್ತಾ ಹೊರಟಿದ್ದಾರೆ. ಬೈಲ ನಿಯಮ ಮೀರಿ ಮೂರನೇ ಅವಧಿಯಲ್ಲಿ ದಾಪುಗಾಲು ಹಾಕುತ್ತಿರುವ ವೀರರು ಕೆ ಯು ಡಬ್ಲ್ಯೂ ಜೆ ಸಂಘಟನೆಯ ರಾಜ್ಯಾಧ್ಯಕ್ಷರ ಟಿ ತಗಡೂರು. ರಾಜ್ಯಾಧ್ಯಕ್ಷರಾಗಿ ಪ್ರಸ್ತುತ ಮೂರನೇ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುವ ಈ ಸಿ ತಗಡೂರು. ಇಲ್ಲಿ ಸ್ಪಷ್ಟ ಏನಪ್ಪ ಅಂತ ಹೇಳಿದ್ರೆ, ಒಬ್ಬರು ಒಂದು ಸತ್ಯ ಹೇಳಬೇಕು ಅಂತ ಹೇಳಿದ್ರೆ, ಬೈಲ ಇವತ್ತು ಏನಾಗ್ಬಿಟ್ಟಿದೆ ಬೈಲಗಳು ಅಂತ ಹೇಳಿದ್ರೆ ಸ್ವಂತ ಆಗ್ಬಿಟ್ಟಿದ್ದಾವೆ ಅಂತ ಅನ್ಸುತ್ತೆ. ಸಂಘಟನೆ, ಸರ್ಕಾರದ ಸಂಘಟನೆಗಳು ಅಂದ್ರೆ ಸ್ವಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆ ಯು ಡಬ್ಲ್ಯೂ ಜೆ ಸತ್ಯಾಂಶದ ಕರ್ಮಕಾಂಡಗಳ ದಾಖಲ ಸಮೇತ ಪತ್ರಕರ್ತರು, ಸರಿನಾ? ಇಲ್ಲಿ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದೆ ಎಂಬ ಗಾದೆಗೆ ಅನುಗುಣವಾಗಿ ಕಾರ್ಯನಿರತ ಕರ್ ಪತ್ರಕರ್ತರ ಸಂಘ ಕರ್ಮಕಾಂಡಗಳ ಬಗ್ಗೆ ಒಂದ ಎರಡ ಬಗೆದಂತೆ ಬರುತ್ತಿದೆ, ಬಗೆದಂತೆ ಬರುತ್ತಿದೆ, ಹಗೆದಂತೆ ಬರುತ್ತಿದೆ, ಸಾಲು ಸಾಲಾಗಿ ಬರ್ತಾ ಇದ್ದಾವೆ. ಸಂಬಂಧವಿಲ್ಲದಂತೆ ಅಧಿಕಾರದಲ್ಲಿ ಅಂದ್ರೆ ಯಾರು ಏನೇ ಮಾಡ್ಕೊಂಡ್ರು ನನಗೆ ಅದು ಸಂಬಂಧ ಇಲ್ಲ ಅಂತ ಸೈಲೆಂಟಾಗಿ ಹೋಗ್ತಾ ಇದ್ದಾರೆ ಅಧಿಕಾರವನ್ನು ಅನುಭವಿಸ್ಕೊಂಡು. ಮುಂದೆ ನಡೆ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಎಂಬಂತ ದಿಟ್ಟವಾಗಿ ಮೂರನೇ ಅವಧಿಯತ್ತ ಸಾಗಿ ತಾವೇನು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ ಅಂತ ಸಾಧಿಸಿದ ಒಂಥರ ನೆಮ್ಮದಿ ನಿಟ್ಟುಸಿರಿನಲ್ಲಿ ಇರ್ತಾರೆ. ಹ್ಮ್ ಇದು ಸತ್ಯ. ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸುವಂಥ ವೃತ್ತಿಯಲ್ಲಿದ್ದರೂ ಸಾಮಾಜಿಕ ಓರೆ ಕೋರೆಗಳ ತಿದ್ದಿ ಅನ್ಯಾಯ ಅಕ್ರಮಗಳನ್ನು ಮಾಡುತ್ತಿರುವವರ ವಿರುದ್ಧ ಮಾತನಾಡಬೇಕಾಗಿರ್ತಕ್ಕಂಥ ನಾವುಗಳು ಇವತ್ತು ಅವರಿಗೆಲ್ಲರಿಗೂ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ದೀವಿ. ಈ ತಗಡೂರವ್ರು ಏನು ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ಈ ಹೆಚ್ಚು ಕಮ್ಮಿ ಈ ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು, ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳ ಲಿಂಕಲ್ಲಿ ಇರ್ತಕ್ಕಂಥವ್ರು. ಇವತ್ತು ಏನಾಗಿದೆ ಸ್ವಾಮಿ, ಮಹಿಳೆಯರಿಗೆ ಉಚಿತ ಸಿಕ್ಕಿದೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಒಬ್ಬ ಪತ್ರಕರ್ತನಾಗಿ ಅಂತ ಹೇಳಿದರೆ, ರಾತ್ರಿ ಹಗಲು ಇರುಳು ಶ್ರಮಿಸಿ ಇವತ್ತು ಏನೇ ಒಂದು ನಿಮಗೆ ವಿಚಾರವನ್ನು ನಾವು ಮುಟ್ಟಿಸ್ಬೇಕು ಅಂತ ಹೇಳಿದ್ರೆ ಪ್ರಾಣವನ್ನು ಲೆಕ್ಕಕ್ಕಿಡದೆ ನಾವು ಮಾಡ್ತೀವಿ. ಇವತ್ತು ಈ ಕಚಡ ಪೊಲೀಸ್ ವ್ಯವಸ್ಥೆ, ನಾನು ಅಷ್ಟ್ರಿಗೂ ಹೇಳ್ತಾ ಇಲ್ಲ, ಕಚಡ ರಾಜಕೀಯ ವ್ಯವಸ್ಥೆ ಅಂದರೆ ಯಾರ್ಯಾರು ಮಾಡ್ತಾ ಇದ್ದಾರೆ ಅಂತ ವಿಚಾರಗಳನ್ನು ಮಠಾಧಿಪತಿದಾಗಿರ್ಬೋದು, ಎಲ್ಲರಿಗೂ ಬಿಚ್ಚಿ ತೋರಿಸೋದೇ ಈ ಮಾಧ್ಯಮ. ಇಂಥ ಮಾಧ್ಯಮಕ್ಕೆ ನೀವು ಉಚಿತವಾಗಿ ಒಂದು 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 ಬಸ್ ಟಿಕೆಟ್ ಕೊಟ್ಟಿಲ್ಲ, ಉಚಿತವಾಗಿ ಒಂದು ಇನ್ಸೂರೆನ್ಸ್ ಕೊಟ್ಟಿಲ್ಲ, ಉಚಿತವಾಗಿ ಏನು ಕೊಟ್ಟಿದ್ದೀರಾ ನೀವು? ಸತ್ಯ ಹೇಳಲಿಕ್ಕೊಂದು ರೆಕಾರ್ಡ್ಸ್ ಕೊಡ್ತೀರಾ ಡೆಲ್ಲಿಯಿಂದ, ಅದು ಬಿಟ್ಟು ಇನ್ನೇನು ಕೊಡ್ತೀರಾ? ಆಯಿತು, ನಾವೇನೋ ಮಾಡ್ತೀವಿ. ಇವತ್ತು ನೋಡಿ, ಮಂಗಳಮುಖಿಯರಿಗೂ ಸಹ ಉಚಿತವಾಗಿ ಬಸ್ನಲ್ಲಿ ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅದಕ್ಕೆ ಹೇಳೋದು, ಒಂದು ಪತ್ರಕರ್ತ ಒಂದು ಸಂಘ ಅಥವಾ ಒಂದು ಧ್ವನಿ ಅಂತ ಹೇಳಿದರೆ ಆ ಒಂದು ಧ್ವನಿ ಎಲ್ಲರಿಗೂ ಧ್ವನಿಯಾಗಿರಬೇಕು. ಬಟ್ ಇಲ್ಲಿ ಒಬ್ಬ ರಾಜ್ಯಾಧ್ಯಕ್ಷ ಆದವನು ಎಲ್ಲರನ್ನು ಒಳಗೊಂಡಿರ್ತಕ್ಕಂಥ ಸಮಸ್ಯೆಗಳನ್ನು ಇಟ್ಕೊಂಡು ಹೋಗಿ ಮುಖ್ಯಮಂತ್ರಿಗಳ ಹತ್ತಿರ, ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಹೋಗಿ ಮಾತನಾಡಿದರೆ ಮಾತ್ರ ಸಮಸ್ಯೆಗಳು ಬಗೆಹರಿತವೆ. ಅದಕ್ಕೆ ಇವತ್ತು ನಾವೊಂದು ದಿಕ್ಕು, ಇವರೊಂದು ದಿಕ್ಕು, ಇನ್ನೊಬ್ರೊಂದು ದಿಕ್ಕು, state level paper, national level paper, R N I ಬಂತು ಅಂದರೆ ಎಲ್ಲವನ್ನೂ ಪತ್ರಕರ್ತನೇ, ಎಲ್ಲವನ್ನೂ ಸಂಪಾದಕನೇ ಅವರ ಹೆಸರಲ್ಲಿದ್ದರೆ. ಇದು ವಾಸ್ತವ್ಯ ಸ್ಥಿತಿಯಲ್ಲಾಗಿದೆ. ಸಿ ತಗಡೂರವರು ಬೈಲ ಮೀರಿರುವುದು, ಬೈಲದಲ್ಲಿ ಏನಿದೆ ಅದನ್ನೆಲ್ಲ ಮೀರಿ ಇದು ಇದಾಗ್ಬಿಟ್ಟಿದೆ. ಎರಡ್ ಸಾವಿರದ ಹದಿನೆಂಟರ ಸಾಲಿನಲ್ಲಿಯೂ ಮೂರನೇ ಬಾರಿಗೆ ಉಪಾಧ್ಯಕ್ಷರಾಗಿ ಬೈಲದಲ್ಲಿ ಸ್ಪಷ್ಟವಾಗಿ ಅವಕಾಶವಿಲ್ಲದಿದ್ದರೂ, ಬೈಲದಲ್ಲಿ ಒಂದು ಬಾರಿ ನಿಂತ್ಕೊಂಡ್ಮೇಲೆ ನೆಕ್ಸ್ಟ್ ಇನ್ನೊಂದ್ಸಲ ನಿಂತ್ಕೊಳ್ಳಂಗಿಲ್ಲ, ಸ್ಪಷ್ಟವಾಗಿದೆ ಅದು. ಆದರೂ ಇವರು ಮೂರನೇ ಬಾರಿ ಈಗ ರಾಜ್ಯಾಧ್ಯಕ್ಷರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಉಪಾಧ್ಯಕ್ಷರು. ಆ ಆಮೇಲೆ ಇವರು ಉಪಾಧ್ಯಕ್ಷ ಆಗಿದ್ದಾರೆ ಅಂತ ಹೇಳಿ ಎರಡು ತಿಂಗಳ ಮಟ್ಟಿಗೆ ಅವ್ರನ್ನ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ಆ ದುಡ್ಡಿನ ವ್ಯವಹಾರದಲ್ಲಿ ಕಿತ್ತಾಕಿ ರಾಜು ಸರ್ ಬಂದರು ಆ ಜಾಗಕ್ಕೆ. ಅದಾದ ಮೇಲೆ ವಿಚಾರಣೆ ಎಲ್ಲ ಮುಗಿದ ಮೇಲೆ ನಾನು ಮತ್ತೆ ಮೂರನೇ ಬಾರಿ ಅಧ್ಯಕ್ಷರಾಗಿರೋದು ನಿಜ ಅಂತ ಒಪ್ಕೊಳ್ತಾರೆ. ಆದರೆ ಸಂಪೂರ್ಣವಾಗಿ ನಾನು ಅಧಿಕಾರ ಅನುಭವಿಸಿಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ ಅಥವಾ ಉಪಾಧ್ಯಕ್ಷನಾಗಿದ್ದೀನಿ ಅಂತ ಹೇಳ್ತಾರೆ. ಈ ಪತ್ರಕರ್ತರ ಸಂಘದ ಅಧ್ಯಕ್ಷರಿಗೆ ಕನಿಷ್ಠ ತಿಳುವಳಿಕೆ ಇಲ್ಲದ ಮತದಾರರ ಪಟ್ಟಿಯಲ್ಲೇ ವಿಳಾಸ ನಮೂದಿಸಿ ಇರುವುದೇ ಇಲ್ಲ. ನೋಡಿ, ಈ ಎಲೆಕ್ಷನ್ನು ಅಂತ ಬರುತ್ತಲ್ಲ, ಎಲೆಕ್ಷನ್ ಟೈಮಲ್ಲಿ ಹೆಸರು ಬರೆದು ಅದ್ರ ಕೆಳಗಡೆ ಅಡ್ರೆಸ್ಗಳನ್ನ ಹಾಕ್ತೀವಿ. ಇಲ್ಲಿಯವರೆಗೂ ಅಂದರೆ ಮೊದಲನೇ ಬಾರಿಯಿಂದ ಹಿಡಿದು ಈ ಮೂರನೇ ಬಾರಿಯವರೆಗೂ ಕೆಳಗಡೆ ಅವ್ರ ಅಡ್ರೆಸ್ ಮೆನ್ಷನ್ ಮಾಡಿಲ್ಲ, ಹೆಸರಷ್ಟೇ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಾಮಾನ್ಯ ಜ್ಞಾನ ಇಲ್ವಾ ಅವರಿಗೆ? ಅಲ್ಲ, ಮುಂದೆ ಮತ್ತೆ ಏನಾದರೂ ಸಿಗ್ಬೋದು, ಬದಲಾವಣೆ ಆಗ್ಬೋದು ಅಂತ ಇಡೀ ಜನಸಾಮಾನ್ಯರ ಕಾಕಿ ಕಾವಿ ಖಾದಿಯನ್ನು ಪವಿತ್ರವಾದ ವೃತ್ತಿಯಲ್ಲಿಟ್ಟುಕೊಂಡು ಒಂದು ದಿನಕ್ಕೆ ಲಕ್ಷಗಟ್ಟಲೆ ಹಣ ವಸೂಲಿ ಮಾಡ್ಕೊಂಡು ತಿಂತಾ ಇರ್ತಕ್ಕಂಥ ಅಧಿಕಾರಿಗಳ ಭ್ರಷ್ಟಾಚಾರವನ್ನ ಇಂಚು ಇಂಚಲ್ಲಿ ನಾವು ತೋರಿಸುವಂಥ ಪತ್ರಕರ್ತರು ಒಂದು ಬಸ್ ಟಿಕೆಟಿಗೆ, ಒಂದು ಇ ಎಸ್ ಐಗೆ, ಒಂದು ಪಿ ಎಫ್ಗೆ ಅನುಕೂಲ ಮಾಡಿಕೊಟ್ಟಿಲ್ಲ ಈಗಿನ ರಾಜ್ಯ ಸರ್ಕಾರ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಸೀನಿಯರ್ ಫಾಲ್ಟು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಸಿ ಎಂ ಆಫೀಸ್ನಲ್ಲಿ ಒಂದು ದಿನಕ್ಕೆ ಹನ್ನೊಂದು ಲಕ್ಷ ರೂಪಾಯಿ ಬರೀ ಕಾಫಿ ಟೀ ಕುಡಿದಿದ್ದನ್ನ ಬಿಲ್ ಕಟ್ತಾ ಇದ್ದೀವಿ ನಾವು ನಮ್ಮ ಟ್ಯಾಕ್ಸ್ ಹಣದಲ್ಲಿ. ಮೂರು ದಿವಸಕ್ಕೆ ಮೂವತ್ತ್ ಮೂರು ಲಕ್ಷ ನಮ್ಮ ಒಂದು ತಿಂಗಳ ಖರ್ಚು ಮೂವತ್ತು ಲಕ್ಷ. ಈ ಸಿ ಎಂ ಕಚೇರಿಯಲ್ಲಿ ಇರ್ತಕ್ಕಂಥ ಮೂರು ದಿನದ ಖರ್ಚನ್ನ ಕೊಟ್ಟರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಒಂದು ತಿಂಗಳು ಉಚಿತವಾಗಿ ಅಡ್ಡಾಡ್ಬೋದು. ಇದಿಷ್ಟು ಇವತ್ತಿನ ಒಂದು ಮನವಿ. ನಿಮಗೆ ರಿಕ್ವೆಸ್ಟ್, ಪತ್ರಕರ್ತರ ಸಂಘದಲ್ಲಿರ್ತಕ್ಕಂಥವ್ರಿಗೆ ಇಲ್ಲಿ ಯಾರ ಮೇಲೂ ದ್ವೇಷ ಇಲ್ಲ. ತಗಡೂರವರು ಏನು ಮಾಡಬೇಕಾಗಿತ್ತು, ಏನು ಮಾಡಿಲ್ಲ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಒಬ್ಬ ರಾಜ್ಯಾಧ್ಯಕ್ಷರಾಗಿ ಅವ್ರು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳು ಇನ್ನೂ ಇದ್ದಾವೆ. ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅಂತ ತಿಳ್ಕೊಂಡು ಇನ್ನು ಮುಂದೆ ಏನು ಅಕ್ರಮಗಳಾಗಿದ್ದಾವೆ ಈ ರಾಜ್ಯಾಧ್ಯಕ್ಷರ ಕಡೆಯಿಂದ ಅದನ್ನು ಮುಂದಿನ ಎಪಿಸೋಡಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ಮತ್ತೊಮ್ಮೆ ನಿಮಗೆ ನಮಸ್ಕಾರ. ಇದು ಡಿ.